ಪಿಒಕೆಯನ್ನ ಪಾಕಿಸ್ತಾನಕ್ಕೆ ಬಿಟ್ಟು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ಆರ್ ಅಶೋಕ್ ಅವರು.
ಹಿಂದೆ ಏನಾಯಿತು? POK ಬಿಟ್ಕೊಟ್ಟಿದ್ದು ನಾವು.
ಪಿಒಕೆಯನ್ನ ಪಾಕಿಸ್ತಾನಕ್ಕೆ ಬಿಟ್ಟುಕೊಡದೆ BJP ಉದ್ದೇಶನ? BJP ಯ ಒಳಗುಟ್ಟನ್ನ ಬಿಚ್ಚಿಟ್ಟ ಆರ್ ಅಶೋಕ್. ನಮಸ್ಕಾರ. ಭಾರತ ಪಾಕಿಸ್ತಾನ ನಡುವಿನ ಸಂಘರ್ಷಕ್ಕೆ ಸದ್ಯ ವಿರಾಮ ಬಿದ್ದಿದೆ. ಉಭಯ ರಾಷ್ಟ್ರಗಳ ನಡುವೆ ಕದನ ವಿರಾಮ ಘೋಷಣೆ ಆಗಿದೆ. ಸಂಘರ್ಷಕ್ಕೆ ತಡೆ ಬಿದ್ದಿದ್ರೂ ಎರಡೂ ರಾಷ್ಟ್ರಗಳ ಗಡಿ ಭಾಗದಲ್ಲಿ ಉದ್ವಿಗ್ನತೆಯ ಕಾವು ಇನ್ನೂ ಕೂಡ ಉಳಿದಿದೆ. ಕದನ ವಿರಾಮಕ್ಕೆ ಭಾರತ ಒಪ್ಪಿಕೊಂಡಿದ್ದರ ಬಗ್ಗೆ ಸ್ವತಃ ಮೋದಿ ಭಕ್ತರೇ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕದನ ವಿರಾಮ ಬೇಕಿರಲಿಲ್ಲ, ಯುದ್ಧವನ್ನೇ ಮಾಡಬೇಕಾಗಿತ್ತು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಈ ನಡುವೆ ಕರ್ನಾಟಕ ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳಿಕೆಯೊಂದನ್ನು ನೀಡಿದ್ದಾರೆ. ಅವರ ಹೇಳಿಕೆ ವಿರೋಧ ಮತ್ತು ಆಕ್ರೋಶಗಳಿಗೆ ತುತ್ತಾಗಿದೆ. ಇಷ್ಟು ಮಾತ್ರ ಅಲ್ಲದೆ ಇದೇ BJP ಯ ಉದ್ದೇಶ ಅಥವಾ ಅಜೆಂಡಾನ ಅನ್ನೋ ಸಂಶಯಗಳು ಕೂಡ ಇದೀಗ ವ್ಯಕ್ತ ಆಗ್ತಾ ಇದೆ. ಇತ್ತೀಚೆಗೆ BJP ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಆರ್ ಅಶೋಕ್, ಪಾಕಿಸ್ತಾನಕ್ಕೆ ಪಿಒಕೆಯನ್ನು ಬಿಟ್ಟುಕೊಟ್ಟಿದ್ದು ನಾವೇ, ಆ ಬಗ್ಗೆ ನಾವು ಪ್ರಶ್ನೆಯನ್ನ ಮಾಡಿಲ್ಲ, ಆಗಿ ಹೋಗಿದ್ದನ್ನ ನಾವು ಯಾವುದಕ್ಕೂ ಹೇಳ್ತಾ ಇಲ್ಲ, ಆಗಿ ಹೋಗಿದ್ದರ ಬಗ್ಗೆ ಮಾತನಾಡೋದು ಈ ಸಂದರ್ಭದಲ್ಲಿ ಸೂಕ್ತ ಅಲ್ಲ ಅಂತ ಹೇಳಿದ್ದಾರೆ. ಅವ್ರ ಮಾತಿನ ಅರ್ಥದಲ್ಲಿ ಭಾರತವೇ ಪಿಒಕೆಯನ್ನು ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ಟಿದೆ, ಅದನ್ನು ಈಗ ನಾವು ವಾಪಸ್ ಪಡಿಬೇಕು ಅನ್ನೋದು, ವಾಪಸ್ ಕೇಳೋದು ಸೂಕ್ತ ಅಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ರಾಜಕಾರಣ ಮಾಡೋದು ಬಿಟ್ಟು ಈ ಸಂದರ್ಭದಲ್ಲಿ ನಾವು ಒಟ್ಟಾಗಿ ನಮ್ಮ ಸೈನಿಕರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಹಿಂದೆ ಏನಾಯಿತು? POK ಬಿಟ್ಕೊಟ್ಟಿದ್ದು ನಾವು, ಪ್ರಶ್ನೆ ಮಾಡಿಲ್ಲ ನಾವು. POK ಬಿಟ್ಕೊಟ್ಟಿದ್ದು ನಾವು, ಪ್ರಶ್ನೆ ಮಾಡಿಲ್ಲ ನಾವು. POK ಬಿಟ್ಕೊಟ್ಟಿದ್ದು ನಾವು, ಪ್ರಶ್ನೆ ಮಾಡಿಲ್ಲ ನಾವು. ಆಗಿ ಹೋಗಿದ್ದನ್ನ ನಾವು ಯಾವುದು ಕೇಳ್ತಾ ಇಲ್ಲ. ಅದರಿಂದ ಆಗಿ ಹೋಗಿರೋದನ್ನ ಯಾವುದನ್ನು ಹೇಳುವಂಥದ್ದು ಈ ಸಮಯದಲ್ಲಿ ಸೂಕ್ತ ಅಲ್ಲ.
ಅವರ ಹೇಳಿಕೆ ರಾಜ್ಯದಲ್ಲಿ ಹೊಸ ಚರ್ಚೆಯನ್ನು ಹುಟ್ಟುಹಾಕಿದೆ. ಅಶೋಕ್ ಹೇಳಿಕೆ ಬೆನ್ನಲ್ಲೇ ಪಿಒಕೆಯನ್ನು ಪಾಕಿಸ್ತಾನವೇ ಇಟ್ಕೊಳ್ಳಿ, ಅದು ನಮಗೆ ಬೇಡ, ನಾವು ಪಿಒಕೆಯನ್ನು ಕೇಳೋದಿಲ್ಲ, POK ಮರಳಿ ಭಾರತದ ಭಾಗ ಆಗಬೇಕು ಅಂತ ಯಾವುದೇ ಇರಾದೆ ತಮಗಿಲ್ಲ ಅನ್ನೋದು BJP ಯ ಅಜೆಂಡಾ, ಧೋರಣೆ ಅಥವಾ ಉದ್ದೇಶನ ಅನ್ನೋ ಪ್ರಶ್ನೆಗಳು ಸದ್ಯ ವ್ಯಕ್ತ ಆಗ್ತಾ ಇದೆ. ಸದ್ಯ ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಪಾಕ್ ನಡುವೆ ಉದ್ಭವಿಸಿದ್ದ ಸಂಘರ್ಷವನ್ನ ತಡೆದಿದ್ದು ನಾನೇ, ನನ್ನಿಂದಾನೇ ಎರಡೂ ದೇಶಗಳ ನಡುವೆ ಕದನ ವಿರಾಮ ಘೋಷಣೆ ಆಯಿತು, ವ್ಯಾಪಾರ ಸಂಬಂಧದ ಅಸ್ತ್ರವನ್ನು ಬಳಸಿ ಎರಡೂ ದೇಶಗಳನ್ನು ಮೌನಗೊಳಿಸಿದೀವಿ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯವಾಗಿ ಭಾರತವನ್ನ ಟ್ರಂಪ್ ಅವಮಾನ ಮಾಡ್ತಾ ಇದ್ರು ಪ್ರಧಾನಿ ಮೋದಿ ಅವರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ, ಟ್ರಂಪ್ ಹೇಳಿಕೆಯನ್ನ ಖಂಡಿಸ್ತಾ ಇಲ್ಲ, ಅಲ್ಲುಗಳದಿಲ್ಲ ಕೂಡ. ಏನು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಬಗ್ಗೆ ದೇಶದ ಜನರಿಗೆ ಮಾಹಿತಿಯನ್ನು ನೀಡಿದ ಸೋಫಿಯಾ ಖುರೇಶಿ ಅವರನ್ನ ಉಗ್ರಗಾಮಿಗಳ ಸಹೋದರಿ ಅಂತ ಮಧ್ಯಪ್ರದೇಶದ BJP ಸಚಿವ ವಿಜಯ್ ಶಾ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಆ ಬಗ್ಗೆನೂ ಕೂಡ ಮೋದಿ ಆಗಲಿ ಈ ಬಿಜೆಪಿಗರಾಗಲಿ ಮಾತಾಡ್ತಿಲ್ಲ.
ಚುನಾವಣೆಯ ಸಮಯದಲ್ಲಿ ಮೂರನೇ ಅವಧಿಗೆ Narendra Modi ಪ್ರಧಾನಿಯಾದರೆ POK ಭಾರತದ ವಶಕ್ಕೆ ಬರುತ್ತೆ ಅಂತ ಯೋಗಿ ಆದಿತ್ಯನಾಥ್ ಮತ್ತು ಅಮಿತ್ ಶಾ ಹೇಳಿದರು. ಚುನಾವಣೆಯ ಸಮಯದಲ್ಲಿ ಮಾತ್ರ POKನ ನಮ್ಮ ವಶ ಮಾಡ್ಕೊಳ್ಬೇಕು ಅನ್ನೋ ಇವರ ನಿರ್ಧಾರ ಈಗ ಬದಲಾಗಿದೆ. ಮೇ ಬಿ ಮತ್ತೆ ಚುನಾವಣೆಯ ಸಮಯ ಬಂದಾಗ ನಾಲ್ಕನೇ ಬಾರಿಗೆ ಮೋದಿ ಏನಾದರೂ ಪ್ರಧಾನಿ ಆದರೆ POK ವಶಪಡಿಸ್ಕೊಳ್ತೀವಿ ಅಂತ ಮತ್ತೆ ಅದೇ ಹಳೆ ಭಾಷಣವನ್ನು ಮಾಡಿದ್ರೂ ಕೂಡ ಆಶ್ಚರ್ಯ ಇಲ್ಲ. ಜಸ್ಟ್ ಚುನಾವಣೆಯ ಸಮಯದಲ್ಲಿ ಇವರು ನೀಡೋ ಹೇಳಿಕೆಗಳು ಪಾಕಿಸ್ತಾನದ ಜೊತೆಗೆ ಭಾರತದ ಕದನ ನಡೆಸಬೇಕಾದ ಸಮಯದಲ್ಲಿ ಬದಲಾಗ್ಬಿಡುತ್ತೆ. ಬೇಕಾಬಿಟ್ಟಿ ಹೇಳಿಕೆಯನ್ನು ನೀಡಿ ಜನರ ದಾರಿಯನ್ನು ತಪ್ಪಿಸೋದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೆ. ಇದೀಗ ಆರ್ ಅಶೋಕ್ ಅವರು POKನ ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ಟಿದ್ದೀವಿ, ಅದನ್ನು ಮರಳಿ ಕೇಳ್ತಾ ಇಲ್ಲ, ಕೇಳೋದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. POK ವಿಚಾರವಾಗಿ ಅಶೋಕ್ ಗಂಭೀರ ಹೇಳಿಕೆಯನ್ನು ನೀಡಿದ್ರು ಕೂಡ ಪ್ರಧಾನಿ ಮೋದಿ ಆಗಲಿ ಯಾವೊಬ್ಬ BJP ನಾಯಕರು ಕಾಣಿಸಿಲ್ಲ. ಅಶೋಕ್ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತಾ ಇಲ್ಲ. ಅಶೋಕ್ ವಿರುದ್ಧ ಯಾವುದೇ ಕ್ರಮವನ್ನು ಸಹಿತ ಕೈಗೊಳ್ತಾ ಇಲ್ಲ. ಅಶೋಕ್ ಹೇಳಿಕೆ ವಿಚಾರದಲ್ಲಿ ಬಿಜೆಪಿಗರ ಮೌನ ಅಶೋಕ್ ನೀಡಿರೋ ಹೇಳಿಕೆಗೆ ಬಿಜೆಪಿಯ ಸಂಪೂರ್ಣ ಸಹಮತ ಇದೆ. POK ವಿಚಾರದಲ್ಲಿ ಅಶೋಕ್ ನೀಡಿರೋ ಹೇಳಿಕೆನೇ ಬಿಜೆಪಿಯ ನಿಲುವಾಗಿದೆ ಅನ್ನೋ ಅಭಿಪ್ರಾಯವನ್ನು ಮೂಡಿಸಿದೆ. ಇಂತಹ ಸುಳ್ಳು ಸುದ್ದಿಗಳನ್ನು ನಂಬೋ, ಹಂಚಿಕೊಳ್ಳೋ ಹಿಂದುತ್ವವಾದಿ ಕಾರ್ಯಕರ್ತರು ಅಶೋಕ್ ಹೇಳಿಕೆಯನ್ನು ಒಪ್ಕೊಂಡು ಬಿಡ್ಬೋದು. POK ಭಾರತದ ಭಾಗ ಅಲ್ಲ, ಭಾರತಕ್ಕೆ ಬೇಡ ಅನ್ನೋ ಅಭಿಪ್ರಾಯವನ್ನು ತಮ್ಮಲ್ಲಿ ಆಳವಾಗಿ ಇರಿಸ್ಕೊಂಡು ಕೂಡ ಬಿಡಬಹುದು. ಆದರೆ POK ಭಾಗ ಭಾರತಕ್ಕೆ ಸೇರಿದ್ದು. ಕಾಶ್ಮೀರದ ಭಾಗವನ್ನು ಪಾಕಿಸ್ತಾನ ಅತಿಕ್ರಮಿಸ್ಕೊಂಡಿದೆ, ತನ್ನ ವಶದಲ್ಲಿ ಇರಿಸ್ಕೊಂಡಿದೆ. ಆ ಭಾಗ ಎಂದಿಗೂ ಕೂಡ ಭಾರತದ ಭಾಗನೇ ಆಗಿರುತ್ತೆ. ಈ ಪ್ರದೇಶವನ್ನು ಭಾರತ ಮರಳಿ ಪಡೆಯುತ್ತೆ ಅನ್ನೋ ವಿಶ್ವಾಸ ಭಾರತೀಯರಲ್ಲಿದೆ. ಅಂತಹ ವಿಶ್ವಾಸವನ್ನು ಅಶೋಕ್ ಅಂತವರು ನೀಡೋ ಹೇಳಿಕೆಗಳು ಕುಂದಿಸ್ಬಿಡೋ ಅಪಾಯ ಕೂಡ ಇದೆ. ಬೇಕಾಬಿಟ್ಟಿಯಾಗಿ ಇಂತಹ ಹೇಳಿಕೆಗಳನ್ನು ನೀಡೋರು, ದೇಶದ ವಿಚಾರದಲ್ಲಿ ತುಚ್ಛವಾಗಿ ಮಾತನಾಡೋ, ಸುಳ್ಳು ವದಂತಿಗಳನ್ನು ಹರಡೋ, ವಿವಾದಾತ್ಮಕ ಹೇಳಿಕೆ ಕೊಡೋರ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗಲೇಬೇಕು. ಬರೀ ಪಾಕಿಸ್ತಾನ, ಹಿಂದೂ ಮುಸ್ಲಿಂ ವಿಚಾರವನ್ನು ಇಟ್ಕೊಂಡು ಜನರಿಗೆ ಮೋಸ ಮಾಡೋ ಕೆಲಸವನ್ನು ಈ BJP ಮಾಡ್ತಾ ಇದೆ. ಜನರಿಗೆ ಸುಳ್ಳನ್ನು ಹೇಳ್ಕೊಂಡು ಓಟನ್ನ ಗಿಟ್ಸ್ಕೊಳ್ಳೋ ಕೆಲಸವನ್ನು ಈ ಬಿಜೆಪಿಗರು ಮಾಡ್ತಾ ಇರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.